ಮಾದರಿಯಲ್ಲಿ ಆಪರೇಷನ್ ಆಗತ್ತೆ, bjp ಸರ್ಕಾರ ಬರುತ್ತೆ ಅನ್ನುವ eknath shinde ಅವರ ಹೇಳಿಕೆ ಬಗ್ಗೆ r ashok ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. republic kannadaಕ್ಕೆ ಮಾತನಾಡ್ತಾ r ashok ಅವರು ಹೇಳಿದ್ದಾರೆ, eknath shinde ಮಾತಾಡಿರೋದ್ರ ಬಗ್ಗೆ bjp ನಾಯಕರು ಪದೇ ಪದೇ ಹೇಳ್ತಾ ಇದ್ರು, lok sabha ಚುನಾವಣೆ ಆದ ನಂತರ ನಮ್ಮದೇ ಸರ್ಕಾರ ಬರುತ್ತೆ, ನಾವೇ ಅಧಿಕಾರಕ್ಕೆ ಬರ್ತೀವಿ ಅನ್ನೋದೆಲ್ಲ ಹೇಳ್ತಾ ಇದ್ರು. ಅದು ಹೆಂಗೆ ಏನು ಎತ್ತ ಅಂತ ಹೇಳಿ ಬಂದಾಗ ಮಹಾರಾಷ್ಟ್ರ ಮಾದರಿಯಲ್ಲಿ ನಮ್ಮ ಸರ್ಕಾರ ಬರುತ್ತೆ ಅನ್ನೋದನ್ನ eknath shinde ಅವರು ಹೇಳಿದ್ರು ಒಂದು ಕಾರ್ಯಕ್ರಮದಲ್ಲಿ. ಈಗ r ashok ಅವರು ಅದಕ್ಕೆ ಎಕ್ಸ್ಕ್ಲೂಸಿವ್ ಆಗಿ republic kannadaಕ್ಕೆ ಮಾತ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಸರ್ಕಾರದಲ್ಲಿ ಶಾಸಕರಿಗೆ ಸರಿಯಾಗಿ ಅನುದಾನ ಇಲ್ಲ, ಬರ ನಿರ್ವಹಣೆ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡ್ತಿಲ್ಲ, ಇದ್ರ ಬಗ್ಗೆ ಕಾಂಗ್ರೆಸ್ ಶಾಸಕರಲ್ಲೇ ಅಸಮಾಧಾನ ಇದೆ, ಕಾಂಗ್ರೆಸ್ ಸರ್ಕಾರವನ್ನ ಅವರೇ ಬೀಳಿಸ್ತಾರೆ ಅಂತೇಳಿ r ashok ಹೇಳಿದ್ದಾರೆ.
ಇಲ್ಲಿ ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಪತನಕ್ಕೆ ಮುಹೂರ್ತ ಸನ್ನಿಹಿತ ಆಗಿದೆಯಾ? ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಹಾರಾಷ್ಟ್ರದಲ್ಲಿ ಸ್ವತಃ ಸಿಎಂ eknath shinde ಅವರೇ ಈ ಒಂದು ಸ್ಫೋಟಕ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು. ಈ ಒಂದು ಹೇಳಿಕೆ ಸದ್ಯ ರಾಜ್ಯ ರಾಜಕಾರಣದಲ್ಲೂ ಕೂಡ ಭಾರಿ ಸದ್ದನ್ನ ಮಾಡ್ತಾ ಇದೆ. ಈ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಜೊತೆ ವಿರೋಧ ಪಕ್ಷದ ನಾಯಕರು ಹಾಗೆ bjpಯ ಹಿರಿಯ ನಾಯಕರಾದಂತಹ r ashok ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, eknath shinde ಅವರು ಇವತ್ತು ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಮಹಾರಾಷ್ಟ್ರ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಕೂಡ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅಂತೇಳಿ. ಇದನ್ನು ತಾವು ಯಾವ ಅರ್ಥದಲ್ಲಿ ನೋಡ್ತೀರಿ ಮತ್ತು ಯಾವ ದೃಷ್ಟಿಯಲ್ಲಿ ನೋಡ್ತೀರಿ ಈ ಒಂದು ಹೇಳಿಕೆಯನ್ನು?
ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಪಾಪದ ಕೊಡ ತುಂಬಿದೆ. ಕಳೆದ ಒಂದು ವರ್ಷದಲ್ಲಿ ಜನರಿಗೆ ಮೋಸ ಮಾಡಿದ್ದಾರೆ, ರೈತರಿಗೆ ಮೋಸ ಮಾಡಿದ್ದಾರೆ. ಪರಿಹಾರ ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿದೆ ಹೊರತು ರಾಜ್ಯ ಸರ್ಕಾರ ಒಂದು ನಯಾ ಪೈಸನೂ ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಒಂದೇ ಇವತ್ತು ರೈತರ ನೆರವಿಗೆ ಬಂದಿರುವಂಥದ್ದು, ಮೋದಿಯವರ ಸರ್ಕಾರ. ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಒಂದೇ ಒಂದು ನಯಾ ಪೈಸೆನೂ ಕೂಡ ಬರಗಾಲದಲ್ಲಿ ರೈತರಿಗೆ ಕೊಟ್ಟಿಲ್ಲ. ಇದುವರೆಗೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯ 224 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವ್ರದ್ದು ಸೇರಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಡೆದಿಲ್ಲ. ಅದರಿಂದ ಜನರು ರೋಚಿಗೆದ್ದಿದ್ದಾರೆ. ಮತ್ತು MLAಗಳು ಕೂಡ, ಕಾಂಗ್ರೆಸ್ MLAಗಳೇ ಎಂಥ ಕೆಟ್ಟ ಸರ್ಕಾರ ಬಂದ್ಬಿಡ್ತು. ನಮ್ಮ ಹತ್ರ ಮಾತಾಡಬೇಕಾದ್ರೆ ಕಾಂಗ್ರೆಸ್ಸಿನ MLAಗಳು ಹಿಂದೆ ಇದ್ದ BJP ಸರ್ಕಾರದ ಇದ್ದಾಗೆ ನಮ್ಗೆ ಹೆಚ್ಚು ಅನುದಾನಗಳು ಕೊಡ್ತಾಯಿದ್ರು, ನೂರಾರು ಕೋಟಿ ಅನುದಾನ ಕೊಟ್ಟಿದ್ದರು. ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಒಂದು ನಯಾ ಪೈಸನೂ ಅನುದಾನ ನಮ್ಮ ಪಾರ್ಟಿಯವ್ರಿಗೆ ಕೊಟ್ಟಿಲ್ಲ ಅಂದಮೇಲೆ ಈ ಸರ್ಕಾರ ಯಾಕಿರಬೇಕು ಅಂತ ನನ್ನ ಹತ್ರನೇ ಭಾಳಷ್ಟು ಜನ ಕಾಂಗ್ರೆಸ್ಸಿನ MLAಗಳು ಮಾತಾಡಿರೋದು ನೋಡಿದ್ದೀನಿ ನಾನು. ಅದರಿಂದ ಇವತ್ತು eknath shinde ಅವರು ಅವ್ರಿಗೆ ಏನು ಮಾಹಿತಿ ಇರ್ತೈತೆ, ಅವರು ಒಬ್ಬ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವ್ರಿಗೂ ಭಾಳಷ್ಟು ಮಾಹಿತಿ ಇರ್ತೈತೆ. ಒಟ್ನಲ್ಲಿ ಕರ್ನಾಟಕ ಸರ್ಕಾರ ಭಾಳ ದಿನ ಉಳಿಯಲ್ಲ. ಯಾಕಂದರೆ ಅವರು ಮೋಸ, ಜನಗಳಿಗೆ ದ್ರೋಹ ಮಾಡಿದ್ದಾರೆ, MLAಗಳಿಗೆ ಅನುದಾನ ಕೊಟ್ಟಿಲ್ಲ, ಸರ್ಕಾರ ಸರಿಯಾಗಿ ನಡೆಸ್ತಾ ಇಲ್ಲ, ದಿನನಿತ್ಯ ಕಿತ್ತಾಟ, ದ್ವೇಷದ ರಾಜಕಾರಣ, ಹಿಂದೂಗಳ ಕಗ್ಗೊಲೆ ಮಾಡ್ತಾ ಇದ್ದಾರೆ, ಹಿಂದೂಗಳ ಮೇಲೆ ಕೇಸುಗಳನ್ನು ದಾಖಲೆ ಮಾಡ್ತಾ ಇದ್ದಾರೆ. ಈ ಥರದ ಒಂದು ತಪ್ಪು ಕೆಲಸಗಳನ್ನು ಮಾಡಿ 100 ತಪ್ಪು ದಾಟ್ಬಿಟ್ಟಿದೆ. ಯಾವ ರೀತಿ ಕಂಸನ ವಧೆ ಆಯಿತು ಹಂಗೆ ಈ 100 ತಪ್ಪುಗಳು ಮಾಡಿಬಿಟ್ಟಿದ್ದಾರೆ. ಅದರಿಂದ ಈ ಸರ್ಕಾರ ಇದ್ದರೆ ಎಷ್ಟು ಹೋದರೆ ಎಷ್ಟು ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಭಾಳ ದಿನ ಉಳಿಯಲ್ಲ.
ಕಳೆದ 2 ದಿನಗಳ ಹಿಂದೆ ತಾವು ಕೂಡ ಒಂದು ಹೇಳಿಕೆಯನ್ನು ನೀಡಿದ್ರಿ, ಕಾಂಗ್ರೆಸ್ನ ಶಾಸಕರು ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ. ಈಗ ಇವರ ಹೇಳಿಕೆಯನ್ನು ಎರಡೂ ಕೂಡ ತಾಳೆ ಮಾಡಿ ನೋಡೋದಾದ್ರೆ ಎಲ್ಲ ಕೂಡ ಎಲ್ಲ ವ್ಯವಸ್ಥಿತವಾಗಿ ಏನಾದರೂ ಸರ್ಕಾರದ ಒಂದು ಕಾಂಗ್ರೆಸ್ನ ಶಾಸಕರನ್ನು bjp ಬರೋದಕ್ಕೆ ದೊಡ್ಡ ಮಟ್ಟದಲ್ಲಿ ಏನಾದರೂ ತಯಾರಾಗಿದೆಯಾ ಅಂತ?
ಅಲ್ಲ, ನಾನು ಹೇಳ್ತಾ ಇದ್ದೇನಲ್ಲ, ಕಾಂಗ್ರೆಸ್ ಸರ್ಕಾರವನ್ನು ಕಾಂಗ್ರೆಸ್ ಅವರೇ ಬೀಳಿಸ್ಬೇಕು, ನಾವು ಬೀಳ್ಸೋಕ್ಕಾಗಲ್ಲ. ಅದರಿಂದ ಕಾಂಗ್ರೆಸ್ ಸರ್ಕಾರವನ್ನು ಕಾಂಗ್ರೆಸ್ ಅವರೇ ಬೀಳಿಸ್ತಾರೆ. ಅದಕ್ಕೆ ಬೇಕಾದಂಥ ತಯಾರಿಯನ್ನು ಕಾಂಗ್ರೆಸ್ ನಾಯಕರೇ ಮಾಡ್ಕೊಂತಾರೆ, ನಾವು ಮಾಡಲ್ಲ, ಕಾಂಗ್ರೆಸ್ ನಾಯಕರೇ ಮಾಡ್ತಾರೆ.
ಎಷ್ಟು ಕೂಡ ವಿರೋಧ ಪಕ್ಷ ನಾಯಕರಾದಂಥ r ashok ಅವರ ಮತ್ತು ಒಟ್ಟಾರೆಯಾಗಿ ಅಶೋಕ್ ಅವರು ಹೇಳುವಂತೆ ಈಗ ಕಾಂಗ್ರೆಸ್ನ ಸರ್ಕಾರವನ್ನು ಕಾಂಗ್ರೆಸ್ ಶಾಸಕರೇ ಬೀಳಿಸ್ತಾರೆ ಅಂತ ಅರ್ಥದಲ್ಲಿ ಹೇಳಿರ್ತಕ್ಕಂಥ ಜೊತೆಗೆ ಏಕನಾಥ್ ಶಿಂಧೆ ಅವರು ಹೇಳಿರುವಂಥ ಹೇಳಿಕೆ ಏನಿದೆ ಆ ಹೇಳಿಕೆಗೆ ಖಂಡಿತವಾಗ್ಲೂ ಕೂಡ ಅವರಿಗೆ ಮಾಹಿತಿ ಇರುತ್ತೆ, ಮಾಹಿತಿ ಇದ್ದೇ ಅವರು ಹೇಳಿರ್ತಕ್ಕಂಥದ್ದು ಅಂತ ಕೂಡ ಹೇಳಿರ್ತಕ್ಕಂಥದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಪತನದ ಹಾದಿ ಹಿಡಿಯುತ್ತಾ ಅಥವಾ ಯಾವ ರೀತಿಯ ಆಗಿ ಆಪರೇಷನ್ ಪ್ಲಾನ್ಗಳು ಆಗುತ್ತಾ ಏನು ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ದೀಪು ಜೊತೆ ಸುರೇಶ್, republic kannada, ಬೆಂಗಳೂರು.